ಸಂವಿಧಾನದ ಫೋಟೋ ಇಟ್ಟಿರುವಂತಹ ಒಂದು ಕಾರ್ಯಕ್ರಮವನ್ನು ಇವರು ತಡೀತಾರೆ, ಆ ಫೋಟೋವನ್ನ ತೆಗೆಸ್ತಾರೆ, ಅಲ್ಲಿ ಬ್ಯಾನರ್ನ ತೆಗೆಸ್ತಾರೆ, ಸೌಂಡ್ ಬಾಕ್ಸ್ ಅನ್ನ ಆಫ್ ಮಾಡಿಸ್ತಾರೆ ಅಂತಂದ್ರೆ ಈ ಅಧಿಕಾರಿ ವರ್ಗದವರು ಎಷ್ಟು ಪ್ರೆಷರ್ ಇರಬೇಕು, ಈ ಜನಪ್ರತಿನಿಧಿಗಳ ಪ್ರೆಷರ್ ಇರಬೇಕು, ಯಾವ ರೀತಿ ಈ ಸಂವಿಧಾನದಲ್ಲಿ ಹಕ್ಕುಗಳನ್ನ ಕಸ್ಕೊಂಡ್ರು ಅನ್ನೋದಕ್ಕೆ ಒಂದು ಜೀವಂತ ಸಾಕ್ಷಿ ನಿಮ್ಮ Akshara Mediaದ ರಾಜು ಮೌರ್ಯ ದಾವಣಗೆರೆ ಭಾಗವಹಿಸಿದಂತ ಈ ಕಾರ್ಯಕ್ರಮ ಹೇಳ್ತಾ ಇದೆ.
ದಿನನಿತ್ಯ ಆಕ್ಸಿಡೆಂಟ್ಗಳು ಆಗ್ತಾ ಇರ್ತವೆ. ನೂರಾರಲ್ಲ, ಸಾವಿರಾರು ಜನ ಇಲ್ಲಿ ಸತ್ತೋಗಿದ್ದಾರೆ. ಇಲ್ಲಿ ಸಾವಿರಾರು ಜನ ಇಲ್ಲಿ ಗಾಯಗೊಂಡು ಕಾಲ್ ಕಳ್ಕೊಂಡಿದ್ದಾರೆ, ಕೈ ಕಳ್ಕೊಂಡಿದ್ದಾರೆ, ತಲೆ ಹೊಡ್ಕೊಂಡು ಮುಂದೆ ದಿನನಿತ್ಯ ಆಗ್ತಿರುವಂತ ಒಂದು ಅನ್ಯಾಯ ಇದು. ಅನ್ಯಾಯ ಅಂತಂದ್ರೆ ನೋಡಿ, ರೋಡು ಅದ್ರ ಪಾಡಿಗೆ ಅದೇ, ಜನಗಳು ಅವ್ರ ಪಾಡಿಗೆ ಅವ್ರು ಇದ್ದಾರೆ, ವ್ಯಾಪಾರಿಗಳು ಇರ್ಬೋದು, ಆಟೋ ಡ್ರೈವರ್ಗಳು ಇರ್ಬೋದು, ಬಸ್ನಲ್ಲಿ ಇರ್ಬೋದು.
ಮುಖ್ಯವಾಗಿದೆ. ಯಾಕಂದ್ರೆ ಇವತ್ತು ಇದು ರಾಷ್ಟ್ರೀಯ ಹೆದ್ದಾರಿಯಾಗಿ ಹೈದರಾಬಾದ್ ಟು ಶಿವಮೊಗ್ಗದವರೆಗೂ ಮಾರ್ಪಟ್ಟು ಮಂಗಳೂರುವರೆಗೂ ಹೋಗಿರೋದ್ರಿಂದ ಇವತ್ತು ಇದು ಭವಿಷ್ಯದಲ್ಲಿ ಯಾರೂ ಕೂಡ ಇವತ್ತು ಆ ಒಂದು ಉದ್ದೇಶ, ಆ ಒಂದು ಅಂಶವನ್ನು ಇದುವರೆಗೂ ಇಟ್ಕೊಂಡಿಲ್ಲ. ಅದು ನಮ್ಮ ಯುವ ಮುಖಂಡರು ಬಹಳ ಸಾಮಾಜಿಕ ಕಳಕಳಿಯಾಗಿ ಇವತ್ತು ಎರಡು ಮುಖ್ಯವಾದ ದೊಡ್ಡ ಅಂಶಗಳು ಇದು ದೊಡ್ಡ ಮಟ್ಟದಲ್ಲಿ ಇದು ಯಶಸ್ವಿ ಆಗ್ಲಿ ಅಂತ ಹೇಳಿ ನಾನು ಶುಭ ಹಾರೈಸುವುದರೊಂದಿಗೆ ಇವತ್ತು
ಪ್ರಜಾಪ್ರಭುತ್ವದ ಕಗ್ಗೊಲೆ ಅಧಿಕಾರಿಗಳಿಂದ ಆಗಿದೆ. ದಾವಣಗೆರೆ ಜಿಲ್ಲೆ ಹರಿಹರ ತಾಲೂಕಿನಲ್ಲಿ ಸ್ವಾಭಿಮಾನಿ ಬಳಗದಿಂದ ಸಾರ್ವಜನಿಕ ಜನತಾ ಅದಾಲತ್ ಅಂತ ಮಾಡಿ ಹರಿಹರ ಮತ್ತು ಹೊನ್ನಾಳಿಯ ನಡುವೆ ಇದ್ದಂತಹ ರಸ್ತೆಯ ಅಗಲೀಕರಣ, ಬಹಳ ಆಕ್ಸಿಡೆಂಟ್ಗಳಾಗ್ತಾ ಇದ್ದಾವೆ, ಜೀವಗಳು ಹೋಗ್ತಾ ಇದ್ದಾವೆ, ಗಾಯಾಳುಗಳಾಗ್ತಾ ಇದ್ದಾವೆ. ರಾಜ್ಯ ಹೆದ್ದಾರಿ 25 ಅದನ್ನು ಅಗಲೀಕರಿಸಿ ಜನರಿಗೆ ಅನುಕೂಲ ಮಾಡಿಕೊಡಿ ಅಂತ ಒಂದು ಸಬ್ಜೆಕ್ಟು. ಭೈರನಪಾದ ಏತ ನೀರಾವರಿ 2 ದಶಕಗಳಿಂದಲೂ ಸಹ ಬಂದಂತಹ ರಾಜಕಾರಣಿಗಳು ಜನರಿಗೆ ಅಂಗೈಯಲ್ಲಿ ಆಕಾಶ ತೋರಿಸಿ ಭೈರನಪಾದ ಏತ ನೀರಾವರಿಗೆ ಇಷ್ಟು ಕೋಟಿ ಬಿಡುಗಡೆ, ಅಷ್ಟು ಕೋಟಿ ಬಿಡುಗಡೆ ಅಂತ ಹೇಳ್ತಾ ಇರೋದನ್ನ ಅದನ್ನು ಯೋಜನೆಯನ್ನ ಪೂರ್ಣಗೊಳಿಸಿ ಸಾವಿರಾರು ಹೆಕ್ಟೇರ್ಗಳಿಗೆ ಏನು ರೈತರಿಗೆ ಅನುಕೂಲ ಆಗಲಿ ಅಂತೇಳಿ ಅದೊಂದು ಸಬ್ಜೆಕ್ಟು. ಕೆರೆಗಳಲ್ಲಿ ಹೂಳು ತುಂಬಿ ಕೆರೆಗಳಿಗೆ ನೀರು ತುಂಬಿಸ್ಲಿಕ್ಕೆ ಆಗದೆ ಇರೋ ರೀತಿ ಇದೆ. ಕೆರೆಗಳಲ್ಲಿ ಇರುವಂತಹ ಹೂಳುಗಳನ್ನು ತೆಗಿರಿ, ಕೆರೆಗಳಿಗೆ ನೀರು ತುಂಬಿಸಿ ರೈತರಿಗೆ ಅನುಕೂಲ ಮಾಡಿಕೊಡಿ ಅಂತ ಒಂದು ಸಬ್ಜೆಕ್ಟು.
ಹರಿಹರ ತಾಲೂಕಿನ ಕೃಷಿ ಮಾರುಕಟ್ಟೆ, ಉತ್ಪನ್ನ ಮಾರುಕಟ್ಟೆ ಇದ್ದು ಇಲ್ಲದಂತಾಗಿದೆ, ನಿಷ್ಕ್ರಿಯ ಆಗಿದೆ, ಅದನ್ನ ಸಕ್ರಿಯಗೊಳಿಸಿ ಅಂತೇಳಿ ಒಂದು ಸಬ್ಜೆಕ್ಟು. ಗ್ರಾಮೀಣ ಮಕ್ಕಳ ಶಾಲೆಯ ಮಕ್ಕಳಿಗೆ ಹಳ್ಳಿಯಿಂದ ಸಿಟಿಗೆ ಬರೋಕ್ಕೆ, ಓದಕ್ಕೆ ಬರೋದಕ್ಕೆ ಬಸ್ಸುಗಳ ಸೌಕರ್ಯ ಇಲ್ಲ, ಆ ಬಸ್ಸುಗಳ ಸೌಕರ್ಯ ಮಾಡಿಕೊಡಿ ಅಂತೇಳಿ ಒಂದು ಸಬ್ಜೆಕ್ಟು. ಗ್ರಾಮೀಣ ಪ್ರದೇಶದಲ್ಲಿ ಗ್ರಂಥಾಲಯಗಳಿಲ್ಲ, ಗ್ರಂಥಾಲಯವೂ ಸಹ ಒಂದು ಮೂಲಭೂತ ಹಕ್ಕು. ಅದು ನಮಗೆ ಯಾವ ರೀತಿ ಎಲ್ಲ ಮೂಲಭೂತ ಹಕ್ಕುಗಳಲ್ಲಿ ಅದು ಒಂದು ಹಕ್ಕು, ಅದಕ್ಕೂ ಒಂದು ಅವಕಾಶ ಮಾಡಿಕೊಡಿ, ಎಲ್ಲ ಗ್ರಾಮೀಣ ಪ್ರದೇಶಗಳಲ್ಲಿ ಗ್ರಂಥಾಲಯಗಳು ಓಪನ್ ಆಗಬೇಕು ಅಂತ ಒಂದು ಸಬ್ಜೆಕ್ಟು. ದಾವಣಗೆರೆ ನಗರದ ಹತ್ತಿರದಲ್ಲಿರುವಂತಹ ಅವಳಿ ನಗರ, ದಾವಣಗೆರೆ ಮತ್ತು ಹರಿಹರ ನಗರಾಭಿವೃದ್ಧಿ ಇಲಾಖೆ ಅಂತೇಳಿ ಒಂದು ನಿಗಮ ಅಂತ ಒಂದಿದೆ. ಇದ್ರೂ ಸಹ ಹರಿಹರ ನಗರದಲ್ಲಿ ಒಂದು ಹೈಟೆಕ್ ಆಸ್ಪತ್ರೆ ಇಲ್ಲ, ಸರ್ಕಾರಿ ಹೈಟೆಕ್ ಆಸ್ಪತ್ರೆ ಇಲ್ಲ. ಸರ್ಕಾರಿ ಹೈಟೆಕ್ ಆಸ್ಪತ್ರೆ ಹರಿಹರದಲ್ಲಿ ಆಗಬೇಕು ಅಂತೇಳಿ ಒಂದು ಸಬ್ಜೆಕ್ಟು. ಈ 7 ಸಬ್ಜೆಕ್ಟ್ಗಳನ್ನು ಇಟ್ಕೊಂಡು GB Vinay Kumar ಅವರ ನೇತೃತ್ವದಲ್ಲಿ ಸಾರ್ವಜನಿಕ ಜನತಾ ಅದಾಲತ್ತು ಮಲೆಬೆನ್ನೂರಿನ ಬಸ್ ಸ್ಟ್ಯಾಂಡ್, ಬಸ್ ನಿಲ್ದಾಣದ ಎದುರುಗಡೆಗೆ ಸಾರ್ವಜನಿಕ ಅದಾಲತ್ ಮಾಡಲಿಕ್ಕೆ 7/7/2025, 20 ದಿನಗಳ ಹಿಂದೆ ಅಲ್ಲಿನ ನಾಡ ಕಚೇರಿ ಉಪ ತಹಸೀಲ್ದಾರ್ಗೆ ಅನುಮತಿಗೆ ಲೆಟರ್ ಕೊಟ್ಟರು, ಅಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ಗೆ ಲೆಟರ್ ಕೊಟ್ಟರು, ಸರ್ಕಲ್ ಇನ್ಸ್ಪೆಕ್ಟರ್ಗೆ ಲೆಟರ್ ಕೊಟ್ಟರು, ದಾವಣಗೆರೆ ಗ್ರಾಮಾಂತರ DYSPಗೆ ಲೆಟರ್ ಕೊಟ್ಟರು, ತಹಸೀಲ್ದಾರ್ಗೆ ಲೆಟರ್ ಕೊಟ್ಟರು, ಎಲ್ಲರಿಗೂ ಸಹ ಲೆಟರ್ ಕೊಟ್ಟು ಈ ರೀತಿ 27ನೇ ತಾರೀಕು 20 ದಿನಗಳ ನಂತರ ನಾವಿಲ್ಲೊಂದು ಸಾರ್ವಜನಿಕ ಅದಾಲತ್ ಮಾಡ್ತಾ ಇದ್ದೀವಿ, ಇದಕ್ಕೆ ಅನುಮತಿ ಕೊಡಿ, ಮೈಕಿಗೆ ಅನುಮತಿ ಕೊಡಿ ಅಂತೇಳಿ ಲೆಟ್ರೇಟ್ನಲ್ಲಿ ಕೊಟ್ಟು ರಿಸೀವ್ಡ್ ಕಾಪಿ ತಗೊಂಡಿದ್ರು ಸಹ 20 ದಿನಗಳ ನಂತರವೂ ಇವರು ಯಾವುದೇ ರಿಯಾಕ್ಷನ್ ಮಾಡದೆ ಅಲ್ಲಿ ಕಾರ್ಯಕ್ರಮ ಏನು ಸಾರ್ವಜನಿಕ ಜನತಾ ಅದಾಲತ್ ಪ್ರಾರಂಭ ಆಗಬೇಕಾದ್ರೆ ಶಾಮಿಯಾನ ಆಗ್ಬೇಕಾದ್ರೆ ಮಾತಾಡಲಿಲ್ಲ, ಮೈಕ್ ಹಾಕ್ಬೇಕಾದ್ರೆ ಮಾತಾಡಲಿಲ್ಲ, ಸಂವಿಧಾನದ ಫೋಟೋ ಇಟ್ಕೊಂಡು ಉದ್ಘಾಟನೆ ಮಾಡ್ಬೇಕಾದ್ರೆ ಮಾತಾಡಲಿಲ್ಲ. ಅಲ್ಲಿ ಯಾವುದೂ ಮಾತಾಡದೆ ಯಾವಾಗ ಅಹವಾಲುಗಳನ್ನ ಸ್ವೀಕರಿಸಬೇಕಾದ್ರೆ ಯಾವಾಗ ಮಾತನಾಡಲಿಕ್ಕೆ ಪ್ರಾರಂಭ ಆದಾಗ ಅಲ್ಲಿನ ಪೊಲೀಸ್ ಅಧಿಕಾರಿಗಳು, ಅಲ್ಲಿನ ಪೊಲೀಸ್ ಸಿಬ್ಬಂದಿ, ಅಲ್ಲಿನ ಪುರಸಭೆಯವರು ಬಂದು ನೀವು ಪರ್ಮಿಷನ್ ಬೇಕು ತಗೋಬೇಕಾಗಿತ್ತು, ಪುರಸಭೆಯಿಂದ ತಗೋಬೇಕಾಗಿತ್ತು, ನೀವು ಇದು ಏನು ಹಣ ಕಟ್ಟಬೇಕಾಗಿತ್ತು, ಈ ಖ್ಯಾತೆಯನ್ನು ತೆಗೆದು ಕೊನೆಗೆ ಸಂವಿಧಾನ ಫೋಟೋವನ್ನು ಇಟ್ಟು ಪೂಜೆ ಮಾಡಿರುವಂತಹ ಒಂದು ಕಾರ್ಯಕ್ರಮಕ್ಕೆ ಗಣರಾಜ್ಯೋತ್ಸವ ಆದ ಮಾರನೆಯ ದಿವಸ ಸಂವಿಧಾನ ಫೋಟೋ ಇಟ್ಟು ಪೂಜೆ ಮಾಡಿರುವಂತಹ ಒಂದು ಸಾರ್ವಜನಿಕ ಜನತಾ ಅದಾಲತ್ತನ್ನ ತಡೀತಾರೆ, ಮೈಕ್ ಆಫ್ ಮಾಡಿಸ್ತಾರೆ, ಮೈಕ್ ಕಿತ್ಕೊಳ್ತಾರೆ, ಶಾಮಿಯಾನ ತೆಗೆಸ್ತಾರೆ ಅಂತಂದ್ರೆ ಇದು ಎಂತಹ ಪ್ರಜಾಪ್ರಭುತ್ವ ಇದು? ಕೊನೆಯ ಪಕ್ಷ ನಾಡ ಕಚೇರಿಯಲ್ಲಿ ಉಪ ತಹಸೀಲ್ದಾರ್ಗೆ ಕೊಟ್ಟಿರುವಂಥದ್ದು, DYSPಗೆ ಕೊಟ್ಟಿರುವಂಥದ್ದು, ಪೊಲೀಸ್ ಇನ್ಸ್ಪೆಕ್ಟರ್ಗೆ ಕೊಟ್ಟಿರುವಂಥದ್ದು, ಎಲ್ಲ ತಹಸೀಲ್ದಾರ್ಗೆ ಕೊಟ್ಟಿರುವಂಥದ್ದು 20 ದಿನಗಳ ಹಿಂದೆ ಕೊಟ್ಟಾಗ ಇದಕ್ಕೆ ಪ್ರೊಸೀಜರ್ ಏನಿದೆ, ಇದು ಏನು ಮಾಡಬೇಕು, ಅಥವಾ ನಾವು ಅನುಮತಿ ಕೊಡಲ್ಲ ಅಂತ ಏನು ಹೇಳ್ಬಿಟ್ಟು ಒಂದು ಎಂಡಾರ್ಸ್ಮೆಂಟ್ ಕೊಡಬೇಕಲ್ವಾ, ಒಂದು ಉತ್ತರ ಕೊಡಬೇಕಲ್ವಾ, ಸ್ವೀಕೃತಿ ಪತ್ರ ಕೊಟ್ಟಿರುವಂಥವ್ರು ಒಂದು ಉತ್ತರ ಕೊಡಬೇಕಲ್ಲ. ಇಂತಹ ನಿರ್ಲಕ್ಷ್ಯದ ಆಡಳಿತ ಇವತ್ತು ನಾವು ನೋಡ್ತಾ ಇದ್ದೀವಿ ಅಂತಂದ್ರೆ ನಿಜಕ್ಕೂ ನಾವು ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಇದ್ದೀವಾ? ತಲೆ ತಗ್ಗಿಸುವಂಥದ್ದು, ತಲೆ ತಗ್ಗಿಸುವಂಥದ್ದು. ನಾವು ಸ್ವಾಭಿಮಾನಿ ಬಳಗದಿಂದ ನಾವು ಕೇಳಿದ್ದೇನು, ಇಲ್ಲಿ 7 ಸಬ್ಜೆಕ್ಟ್ಗಳು ತಗೊಳ್ಕೊಂಡು ಇಲ್ಲಿ ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಿ ಅಂತ ಕೇಳಕ್ಕೆ ಹೋಗಿದ್ದಿದ್ದು. ಇದನ್ನ ಇವರು ತಡೀತಾರೆ. ಮುಖ್ಯಮಂತ್ರಿಗಳು ಹೇಳ್ತಾರೆ ಸಂವಿಧಾನ ಪೀಠಿಕೆ ಓದಬೇಕು ಅಂತಾರೆ, ಸಂವಿಧಾನಕ್ಕೆ ಗೌರವ ಕೊಡಬೇಕು ಅಂತಾರೆ, ಸಂವಿಧಾನವೇ ನಮ್ಮ ಉಸಿರು ಅಂತ ಹೇಳ್ತಾರೆ. ಅದೇ ಸಂವಿಧಾನದ ಫೋಟೋವನ್ನ ಇಟ್ಟು ಅದೇ ಸಂವಿಧಾನದ ಫೋಟೋಗೆ ಪೂಜೆ ಮಾಡಿ ಒಂದು ಸಾರ್ವಜನಿಕರ ಅದಾಲತ್ತು ಮಾಡಬೇಕಾದ್ರೆ ಅದೇ ಕಾರ್ಯಕ್ರಮವನ್ನ ಒಂದು ಗಂಟೆ ನಡೆಸೋದಕ್ಕೆ ಬಿಡ್ದಂಗೆ ಶಾಮಿಯಾನ ಕಿತ್ತಾಕ್ಸಿ, ಸೌಂಡ್ ಬಾಕ್ಸ್ ಕಿತ್ತಾಕ್ಸಿ ಎಲ್ಲ ಮಾಡ್ತಾರೆ. ಇದು ನಮ್ಮ ಆಡಳಿತ ವೈಖರಿ. ಮಲೆಬೆನ್ನೂರಿಂದ ಹರಿಹರಕ್ಕೆ ಬಂದಾಗ ಅಲ್ಲಿ ಹರಿಹರದಲ್ಲಿ ಸಾರ್ವಜನಿಕ ಅದಾಲತ್ ಬರ್ತಾ ಇದೆ, ನೂರಾರು ಜನ ಸೇರ್ಕೊಂಡಿದ್ದಾರೆ. ಆ ನೂರಾರು ಜನರು ಅಲ್ಲಿ ಸೇರ್ಕೊಂಡಿರೋದನ್ನ ಅವರಿಗೆ ಹೆದರಿಸಿ ಬೆದರಿಸಿ ಬೆದರಿಸಿ ಅವರನ್ನ ಅಲ್ಲಿಂದ ಹೋಗೋ ತರ ಮಾಡ್ತಾರೆ. ಅಂದ್ರೆ ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಹರಿಹರ ತಾಲೂಕಲ್ಲಿ ಇರಬೇಕಾದಂತಹ ಬೇಕಾದಂತಹ ಹಕ್ಕುಗಳನ್ನ, ಅಲ್ಲಿ ಬೇಕಾದಂತಹ ಮೂಲಭೂತ ಸೌಕರ್ಯಗಳನ್ನ, ರೈತರಿಗೆ ಬೇಕಾದಂತಹ ಭೈರನಪಾದ ಏತ ನೀರಾವರಿ ಯೋಜನೆ, ರಸ್ತೆ, ಕೆರೆಗೆ ಹೂಳೆತ್ತೋದು, ಗ್ರಾಮೀಣ ಮಕ್ಕಳಿಗೆ ಬಸ್ಸು, ಗ್ರಾಮೀಣ ಮಕ್ಕಳಿಗೆ ಗ್ರಂಥಾಲಯ, ಹರಿಹರಕ್ಕೆ ಹೈಟೆಕ್ ಆಸ್ಪತ್ರೆ, ಇದನ್ನ ಕೇಳದೆ ಒಂದು ಅಪರಾಧವ? ತಹಸೀಲ್ದಾರ್ ಕಚೇರಿಯ ಎದುರುಗಡೆ ಸೇರಿದ್ದಂತಹ ಜನರನ್ನ ಎದುರಿಸಿ ಅಲ್ಲಿಂದ ಕಳಿಸ್ತಾರೆ. ಹರಿಹರಕ್ಕೆ ಯಾಕೆ ಬರ್ತೀರಿ ಅಂತ ಕೇಳ್ತಾರೆ ಅಂತಂದ್ರೆ ಇದು ಪ್ರಜಾಪ್ರಭುತ್ವ ರಾಷ್ಟ್ರನ, ಸಂವಿಧಾನಕ್ಕೆ ಕೊಡ್ತಾ ಇರುವಂತಹ ಇದು ಗೌರವನ? ಇದು ಯಾವ ರೀತಿಯಲ್ಲಿ ಇದ್ದೀವಿ ನಾವು? ಬ್ರಿಟಿಷ್ ಆಡಳಿತದಲ್ಲಿದ್ದೀವ್ರಾ? ನಾವು ಪಾಳೆಗಾರರ ಆಡಳಿತದಲ್ಲಿದ್ದೀವ ನಾವು? ಮುಖ್ಯಮಂತ್ರಿಗಳು ಹೇಳ್ಬೇಕು, ಗೃಹ ಸಚಿವರು ಹೇಳ್ಬೇಕು, ಇಲ್ಲಿ ಪೊಲೀಸ್ ಅಧಿಕಾರಿಗಳು ಹೇಳ್ಬೇಕು, ಇಲ್ಲಿ ಜಿಲ್ಲಾಡಳಿತ ಹೇಳ್ಬೇಕು, ಎಲ್ಲರಿಗೂ ಸಹ ಹೇಳಿದ್ದೀವಲ್ಲ. ಅಧಿಕೃತವಾಗಿ 20 ದಿನಗಳ ಹಿಂದೆ ನಾವು ಲೆಟರ್ ಕೊಟ್ಟಿದ್ದೀವಲ್ಲ. ನಾಡ ಕಚೇರಿ ಇರುವುದು ಏನಿಕೆ ಮಲೆಬೆನ್ನೂರಲ್ಲಿ, ಉಪ ತಹಸೀಲ್ದಾರ್ ಇರುವುದು ಏನಿಕೆಯಲ್ಲಿ, DYSP ಅವರಿಗೆ ಕೊಟ್ಟಿದ್ದೀವಲ್ಲ, ನಿಮಗೆ ಅನುಮತಿ ಕೊಡೋದಿಲ್ಲ, ನಿಮಗೆ ಅರ್ಹತೆ ಇಲ್ಲ, ನೀವು ಅಲ್ಲಿ ಸ್ವಾಭಿಮಾನಿ ಬಳಗದಿಂದ ನೀವು ಯಾವುದು ಪ್ರಶ್ನೆ ಕೇಳಬಾರ್ದು ಅಂತೇಳಿ ನಮ್ಗೆ ಎಂಡಾರ್ಸ್ಮೆಂಟ್ ಕೊಟ್ಟಿದ್ರೆ ನಾವು ಕಾರ್ಯಕ್ರಮ ಮಾಡ್ತಾ ಇರಲಿಲ್ಲ. ನಮ್ಮ ಹಕ್ಕುಗಳನ್ನು ನೀವು ಕಸ್ಕೊಂಡ್ರಲ್ಲ, ನಿಮ್ಗೆ ಯಾರು ಅಧಿಕಾರ ಕೊಟ್ಟವರು? ಡಾಕ್ಟರ್ BR Ambedkar ಅವರ ಸಂವಿಧಾನದ ಪುಸ್ತಕವನ್ನು ಇಟ್ಟು, ಪುಸ್ತಕದ ಜೊತೆಗೆ ಅವರ ಸಂವಿಧಾನ ಫೋಟೋವನ್ನು ಇಟ್ಟು ನಾವು ಪೂಜೆ ಮಾಡಿರುವಂಥದ್ದು. ಈ ಹಕ್ಕುಗಳನ್ನು ಕಸ್ಕೊಂಡಿರುವಂಥ ಇಂತಹ ಅಧಿಕಾರಿ ವರ್ಗಕ್ಕೆ ಏನ್ ಮಾಡ್ಬೇಕು ನಾವು? ಇಂತಹ ಬೇಜವಾಬ್ದಾರಿಯಾದಂತಹ ಆಡಳಿತಕ್ಕೆ ನಾವು ಏನ್ ಮಾಡಬೇಕು?
ಪ್ರಶ್ನೆ ಮಾಡಬಾರ್ದು, ಜನರ ಸಮಸ್ಯೆಗಳನ್ನ ಕೇಳಬಾರ್ದು. ಪೊಲೀಸ್ ಸಿಬ್ಬಂದಿಯ ನಡುವೆ ಆ ಜನರನ್ನ ಚದುರಿಸ್ತಾರೆ, ಹೋಗಿ ಗಲಾಟೆ ಆಗುತ್ತೆ ಹೋಗಿರಿ ಅಂತಂದ್ರೆ ನಾವು ಅಲ್ಲಿ ತಹಸೀಲ್ದಾರ್ಗೆ ಮನವಿ ಕೊಡೋದಕ್ಕೆ ಹೋಗೋದೇ ಒಂದು ಅಪರಾಧ ಅಂತಂದ್ರೆ ಭಾರತ ದೇಶದಲ್ಲಿ ಇದು ಎಂತಹ ಪ್ರಜಾಪ್ರಭುತ್ವ, ಇದೆಂತಹ ಸಂವಿಧಾನಕ್ಕೆ ಗೌರವ ಕೊಡ್ತಾ ಇದ್ದಾರೆ? ಕಾರ್ಯಾಂಗ ವ್ಯವಸ್ಥೆ ಯಾವ ರೀತಿ ಇದೆ, ಶಾಸಕಾಂಗ ವ್ಯವಸ್ಥೆ ಯಾವ ರೀತಿ ಇದೆ? Siddaramaiah ನವರು ಸಂವಿಧಾನಕ್ಕೆ ಗೌರವ ಕೊಡುವಂಥವರು, ಮಹದೇವಪ್ಪನವರು ಸಂವಿಧಾನಕ್ಕೆ ಗೌರವ ಕೊಡುವಂಥವ್ರು, ಪರಮೇಶ್ವರು ಸಂವಿಧಾನಕ್ಕೆ ಗೌರವ ಕೊಡುವಂಥವ್ರು. ಇದೇನಾ ಇದೇನಾ ಪ್ರಜಾಪ್ರಭುತ್ವ ಅಂದ್ರೆ? ಇದೇನಾ? ನಿಜಕ್ಕೂ ಬಹಳ ಬೇಸರದ ಸಂಗತಿ. ಸ್ವತಂತ್ರ ಭಾರತದಲ್ಲಿ ಗಣರಾಜ್ಯೋತ್ಸವ ಆಚರಣೆ ಮಾಡಿಕೊಂಡು ಮಾರನೆಯ ದಿನವೇ ಜನರಿಗೆ ಜಾಗೃತಿ ಮೂಡಿಸುವಂತಹ ಒಂದು ಕಾರ್ಯಕ್ರಮವನ್ನ, ಒಂದು ಜನತಾ ಅದಾಲನ್ನ ತಡೆಯುತ್ತಾರೆ, ಮೈಕನ್ನ ಕಸಿಯುತ್ತಾರೆ, ಸಂವಿಧಾನದ ಫೋಟೋವನ್ನು ತೆಗೆಸ್ತಾರೆ, ಬ್ಯಾನರ್ ಅನ್ನ ಕಿತ್ತಾಕಿಸ್ತಾರೆ, ಮಾತನಾಡ್ಲಿಕ್ಕೆ ಅವಕಾಶ ಕೊಡಕ್ಕಿಲ್ಲ ಅಂತಂದ್ರೆ 20 ದಿನಗಳ ಹಿಂದೆಯೇ ಉಪ ತಹಸೀಲ್ದಾರ್ಗೆ ಕೊಟ್ಟಿದ್ದೀವಿ, DYSPಗೆ ಕೊಟ್ಟಿದ್ದೀವಿ, ಪೊಲೀಸ್ನವ್ರಿಗೆ ಕೊಟ್ಟಿದ್ದೀವಿ, 7 ಜನರಿಗೆ ನಾವು ಕೊಟ್ಟಿದ್ದೀವಿ ಅಲ್ಲ, ಏಕಾಏಕಿ ಮಾಡಿದ್ರ? ಇದು ನಮ್ಮ ರಾಜ್ಯದ, ನಮ್ಮ ದೇಶದ ಪರಿಸ್ಥಿತಿ. ಇದು ಪ್ರಜಾಪ್ರಭುತ್ವ ಅಲ್ಲ, ಇದು ಸರ್ವಾಧಿಕಾರಿ ಧೋರಣೆ. ಇದು ನಿಮ್ಮ AKSHARA MEDIA ಇದನ್ನ ತೀವ್ರವಾಗಿ ಖಂಡಿಸುತ್ತೆ, ತೀವ್ರವಾಗಿ ಖಂಡಿಸುತ್ತೆ. ಆ ಅಧಿಕಾರಿಗಳು ಯಾರ್ಯಾರು ನಿರ್ಲಕ್ಷ್ಯ ಮಾಡಿದಾರೋ ಅವರೆಲ್ಲರಿಗೂ ಸಹ ಸಸ್ಪೆಂಡ್ ಆಗಬೇಕು, ಇದನ್ನ ಆಗ್ರಹಿಸುತ್ತೆ. ಜಿಲ್ಲಾಧಿಕಾರಿಗಳಿಗೆ ನಾವು ದೂರು ಕೊಡ್ತಾ ಇದ್ದೇವೆ, ಈ ಎಲ್ಲರ ಮೇಲೆ ಕ್ರಮ ಕೈಗೊಳ್ಳಬೇಕು. ಬಹಳ ಬೇಸರದ ಸಂಗತಿ ಇದು, ಬಹಳ ನೋವಿನ ಸಂಗತಿ ಇದು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಗಣರಾಜ್ಯೋತ್ಸವ ಆದಂತಹ ಮಾರನೆಯ ದಿನ ಸಂವಿಧಾನದ ಫೋಟೋವನ್ನು ತೆಗೆಸ್ತಾರೆ. ಸ್ನೇಹಿತರೆ, ಇದು ನಮ್ಮ ಪರಿಸ್ಥಿತಿ, ಇದು ನಮ್ಮ ದೇಶದ ಪರಿಸ್ಥಿತಿ. ಪ್ರಜಾಪ್ರಭುತ್ವ ಅಲ್ಲ. ಬ್ರಿಟಿಷರಿಂದ ಸ್ವತಂತ್ರ ನಾವು ಕಸ್ಕೊಂಡಿದ್ದೀವಲ್ಲ, ಅವರ ಹತ್ರ ಇಂದ ಕಸ್ಕೊಂಡಿರೋದಕ್ಕೆ ನಾವು ಇವತ್ತು ಅನುಭವಿಸ್ತಾ ಇದ್ದೀವಿ. ಬ್ರಿಟಿಷರಿಗಿಂತ ಹೀನಾವಾಗಿ ನಡ್ಕೊಳ್ಳುವಂತಹ ಇಂತಹ ವ್ಯವಸ್ಥೆಗಳೇನಿದಾವಲ್ಲ, ಜನಪ್ರತಿನಿಧಿಗಳು ನಮ್ಮ ಮಹಾರಾಜರು ಅಂತ ತಿಳ್ಕೊಂಡಿದ್ದಾರಲ್ಲ, ಈ ಕಾರ್ಯಾಂಗ ವ್ಯವಸ್ಥೆಯಲ್ಲಿ ಅಂತ ಅಧಿಕಾರಿಗಳು ಜನರ ತೆರಿಗೆ ಹಣವನ್ನು ತೆಗೆದುಕೊಂಡು ಮಹಾ ಸರ್ವಾಧಿಕಾರಿಗಳಾಗಿ ಮೆರೀತಾ ಇದ್ದಾರಲ್ಲ, ಇದಕ್ಕೆ ನಮ್ಮ ಧಿಕ್ಕಾರ ಇರುತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.